Jai Shivam Associates.
Jai Shivam Associates. Om Namah Shivay. I love you all. ಉತ್ತರ ಕರ್ನಾಟಕದ ನಾನು ನನ್ನ ಆಸೆ ಏನೈತಂದ್ರೆ, ನಿಮ್ದು ಎಲ್ಲರದು ಹಿಂಗೊಂದು ವಿಡಿಯೋ ಬರ್ಬೇಕು, ನೀವು ಒಳ್ಳೆಯವ್ರಂತ ಗೊತ್ತಾಗ್ಬೇಕು ಜಗತ್ತಿಗೆ. ನಾ ಕೆಲಸ ಮಾಡ್ತಾ ಇದ್ದೀನಿ. 140 ಕೋಟಿ ಜನ ನನ್ನ ದೇಶದಲ್ಲಿದ್ದಾರೆ. ಯಾರ ದೇಶ ನಿಮ್ಗೆಲ್ಲ ಗೊತ್ತಿದೆ? ಈ ದೇಶ ನಮ್ಮದಂತ ಹೇಳಿ ಗೊತ್ತಿಲ್ಲ. ಅದಿರಿ ಬದುಕ್ತಿದ್ರಿ, ಹಾ ಹಂಗ ಹೊಂಟೈತಿ ಹೊಂಟೈತಿ. ನನ್ನ ದೇಶ ಭಾರತ ದೇಶ, ಹೌದಲ್ಲ? ಎಲ್ಲರೂ ಲಕ್ಷ್ಯ ಕೊಟ್ಟು ಕೇಳ್ರಿ. ಮತ್ ನಾನು ಮಾತು ಕೇಳ್ಬೇಕಂತಂದ್ರ ನಿಮಗ್ ಸಿಗೋದಿಲ್ಲ ಆ ಸ್ಟೇಜಿಗೆ. ನಂದು ಕೆಲಸ ಭಾಳ ಐತಿ, ಇಡೀ ಇಂಡಿಯಾ ತುಂಬಾ ಅಡ್ಡಾಡೋದೈತಿ. ನಾನು ಜೀವನದಲ್ಲಿ ಬಹಳ ಸೀರಿಯಸ್ ಇದ್ದೀನಿ, ನನ್ನ ಫ್ಯಾಮಿಲಿಗೋಸ್ಕರ ಅಲ್ಲ, ನನ್ನ ದೇಶಕ್ಕೋಸ್ಕರ. ನಾನು ಪಕ್ಕಾ ದೇಶಭಕ್ತ ಇದ್ದೀನಿ, ಪಕ್ಕಾ ಶಿವಜಿ ಭಕ್ತ ಇದ್ದೀನಿ. ಭಕ್ತ ಅಂತ ಬರೀ ಹೇಳ್ಕೊಳ್ಳೋದಿಲ್ಲ, ನಾನು ನನ್ನ ದೇಶವನ್ನ ಬಹಳ ಪ್ರೀತಿ ಮಾಡ್ತೇನೆ, ನಾನು ಶಿವಜಿಗೆ ಬಹಳ ಪ್ರೀತಿ ಮಾಡ್ತೇನೆ, ನಾನು ನನ್ನ ದೇಶದ ಪ್ರತಿಯೊಬ್ಬ ವ್ಯಕ್ತಿಗೂ ಬಹಳ ಪ್ರೀತಿ ಮಾಡ್ತೇನೆ, ಎಲ್ಲರನ್ನೂ ಪ್ರೀತಿ ಮಾಡ್ತೇನೆ. ನಾ ಯಾರ ಬಗ್ಗೆ ಕೆಟ್ಟದ್ದೇ ಯೋಚನೆ ಮಾಡಲ್ಲ, ಎಲ್ಲರ ಬಗ್ಗೆ ಒಳ್ಳೆಯ ವಿಚಾರ ಮಾಡ್ತೇನೆ. ಎಲ್ಲರೂ ಸುಖವಾಗಿರ್ಲಿ ಅಂತ ಬಯಸ್ತೇನೆ, ಎಲ್ಲರೂ ನೆಮ್ಮದಿಯಿಂದ ಇರಲಿ ಅಂತ ಬಯಸ್ತೇನೆ, ಎಲ್ಲರ ಹತ್ರ ದುಡ್ಡು ಬರಲಿ ಅಂತ ಬಯಸ್ತೇನೆ, ಎಲ್ಲರೂ ನಗ್ನಗ್ತಾ ಇರ್ಲಿ ಅಂತ ಬಯಸ್ತೇನೆ, ಎಲ್ಲರೂ ಅವರ ತಂದೆ ತಾಯಿಗಳನ್ನ ಚೆನ್ನಾಗಿ ನೋಡ್ಕೋಬೇಕಂತ ಆಸೆ ಪಡ್ತೇನೆ. ನನ್ನ ಜೀವನದ ಗುರಿ ಜನಗಳಿಗೆ ಕಲಿಸ್ಬೇಕು, ತಿಳಿಸ್ಬೇಕು. ಹೆಂಗೆಂಗೋ ಬದುಕ್ತಾ ಇದ್ದಾರ, ಜೀವನ ತಿಳ್ಕೊಳ್ಳದೆ ಸತ್ತು ಹೋಗ್ತಾ ಇದ್ದಾರೆ ಜನ. ಜೀವನ ಅಂದ್ರೆ ಏನು, ಪ್ರೀತಿ ಅಂದ್ರೆ ಏನು, ವಿಶ್ವಾಸ ಅಂದ್ರೆ ಏನು, ಇದು ನಮ್ಮ ಜನಗಳಿಗೆ ಗೊತ್ತೇ ಇಲ್ಲ. ಎಲ್ಲ ಮರ್ತು ಬಿಟ್ಟಿದ್ದಾರೆ. ಪ್ರೀತಿ ಅಂದ್ರೆ ಗೊತ್ತೇ ಇಲ್ಲ, ಯಾರು ಪ್ರೀತಿ ಮಾಡಿ ಗೊತ್ತಿಲ್ಲ. ನನ್ನ ದೇಶದಲ್ಲಿ 14,000 ಫ್ಯಾಮಿಲಿ ಪ್ರೀತಿ ಮಾಡ್ತಾರೆ. ನಾನು ಅದನ್ನು ಗಳಿಸ್ಕೊಂಡಿದ್ದೀನಿ. ಅವರಿಗೆ ಪ್ರೀತಿ ಅಂದ್ರೆ ಏನಂತ ಕಲಿಸ್ಕೊಟ್ಟಿದ್ದೀನಿ. ಅವ್ರನ್ನೂ ಜನ ಪ್ರೀತಿ ಮಾಡ್ಲಿಕ್ಕೆ ಸ್ಟಾರ್ಟ್ ಮಾಡಿದ್ದಾರೆ. ಎಷ್ಟು ಮಸ್ತ್ ಇದೆ ಅಲ್ಲ ಲೈಫ್. ರೊಕ್ಕದೊಳಗಡೆ ಏನೂ ದಮ್ಮೇ ಇಲ್ಲ. ಪ್ರೀತಿಗೆ ತುಂಬಾ ಕಿಮ್ಮತ್ತಿದೆ, ದಮ್ಮಿದೆ. ಪ್ರೀತಿಗಿರ್ತಕ್ಕಂಥ ಕಿಮ್ಮತ್ತು ಯಾವುದರಲ್ಲೂ ಇಲ್ಲ. ಪ್ರೀತಿಯಿಂದ ನಾವು ಏನು ಬೇಕಾದ್ರೂ ಗೆಲ್ಲಬಹುದು. ಎಲ್ಲರಿಗೂ ತಿಳಿತಾ ಇದೆಯಲ್ಲ? ಬಹಳ ಚೆನ್ನಾಗಿ ಕೇಳ್ಕೊಳ್ರಿ, ತಿಳ್ಕೊಳ್ರಿ. Hindu, Muslim, Christian, SC, ST ಬಂದ್ ಮಾಡ್ಬೇಕಾಗಿದೆ ಅಲ್ಲ. ಇದನ್ನು ಯಾರಿಗೆ ಬೇಕಾಗಿದೆ? ಯಾರಿಗೆ ಬೇಕಾಗಿದೆ?
ನನ್ನ ಜೊತೆ ಹಸನ್ ಬೇವರು ಇದ್ದಾರೆ, ನಾನು ಕೂಡ ಕೆಲಸ ಮಾಡಕತ್ತಾನೆ, ಮುಸ್ಲಿಂ ಇದ್ದಾನೆ, ಸಲೀಂ ಸರ್ ಇದ್ದಾರೆ, ಮುಸ್ಲಿಂ ಇದ್ದಾರೆ, ನಾ ಹಿಂದೂ ಇದ್ದೀನಿ. ನಮ್ಮಲ್ಲಿ ಸಾಂಗ್ಲಿ ಒಳಗೆ ರಕ್ತ ಬೇಕಾಗಿತ್ತು, ರಿಯಾಜ್ ಪಟೇಲ್ ಅಂತೇಳಿ, ಅವ್ರಿಗೆ ಹಿಂದೂಗಳು ಬ್ಲಡ್ ಕೊಟ್ಟಿದ್ದಾರೆ, ಅವ್ರ ರಕ್ತದೊಳಗೆ ಹಿಂದೂ ಬ್ಲಡ್ ಮಿಕ್ಸ್ ಆಗೈತಿ. ನಾನು ಚಿಕ್ಕವನಿದ್ದಾಗ ಗಣಪತಿ ವಿಸರ್ಜನೆ ಮಾಡ್ಲಿಕ್ಕೆ ಹಿಂದೂ ಮುಸ್ಲಿಂ ಎಲ್ಲ ನನ್ನ ಫ್ರೆಂಡ್ಸ್ ಎಲ್ಲರೂ ಕೂಡಿ ವಿಸರ್ಜನೆ ಮಾಡ್ಲಿಕ್ಕೆ ಹೋಗ್ತಿದ್ವಿ. ಗಣಪತಿ ಬಾಪ್ಪ, ಗಣಪತಿ ಬಾಪ್ಪ, ಹಿಂಗು ನಾನು ಗಣಪತಿ ವಿಸರ್ಜನೆಗೆ ಹೋಗ್ತಾ ಇದ್ದೆ. ಅದೇ ರೀತಿ ಮೊಹರಂ ಟೈಮಲ್ಲಿ ನಾವೆಲ್ಲರೂ ಹಿಂದೂ ಮುಸ್ಲಿಂ ಎಲ್ಲ ಫ್ರೆಂಡ್ಸ್ ಕೂಡಿ ಬಿ ಫಾತಿಮಾ ಕಿ ದೋಸ್ತರ ದಿನ್, ಅಲಾವುದ್ದೀನ್ ಕಿ ದೋಸ್ತರ ದಿನ್ ಅಂತ ಹೇಳಿ ನಾವು ಓಡಾಡ್ತಾ ಇದ್ದೇವೆ. ಇವತ್ತೆಲ್ಲೈತೆ? ಎಲ್ಲೈತಿ ಇವತ್ತು? ಇದನ್ನು ಯಾರು ಹೇಳಕ್ಕಾಗ್ತಾ ಇಲ್ಲ, ಯಾರಿಗೂ ಕಲ್ಸ್ಲಿಕ್ಕೆ ಆಗ್ತಾ ಇಲ್ಲ, ತಿಳ್ಕೊಳ್ಳುವಂತ ಕೆಪಾಸಿಟಿ ಜನಗಳಿಗೂ ಇಲ್ಲ. ಎಲ್ಲರೂ ಒಂದಾಗಿ ಬದುಕಬೇಕು, ಎಲ್ಲರೂ ಒಂದಾಗಬೇಕು. ಹನಿ ಹನಿ ಕೂಡಿದ್ರೆ ಹಳ್ಳ. ಬಿಜಾಪುರಿಂದ ಕರ್ನಾಟಕದ ಜರ್ನಿ ಸ್ಟಾರ್ಟ್ ಮಾಡೋಣ. ನನಗೆಲ್ಲರೂ ಸಾಥ್ ಕೊಡ್ತೀರಿ? ನಿಮಗೆಲ್ಲರಿಗೂ ಇವತ್ತು ಒಂದು ಹೊಸ ವಿಷಯ ಹೇಳ್ತೀನಿ. ಗಂಡು ಮಕ್ಕಳಿಗೆ ಎಲ್ಲರೂ ಇವತ್ತಿಂದ ನಾನು ನೀವೆಲ್ಲರೂ ಅಣ್ಣ ತಮ್ಮರು. ನನ್ನ ಅಣ್ಣ ತಮ್ಮರಾಗಿ ಬದುಕ್ತೀರಿ? ನಿಮಗೇನೇ ಕಷ್ಟ ಬಂದ್ರೆ ನಾನು ಸಾಲ್ವ್ ಮಾಡ್ತೇನೆ. ನನ್ನ ಬಿಸ್ನೆಸ್ ಮಾಡೋ ನೀವು ಬರಲಿ ಬರದೇ ಇರಲಿ, ನಿಮಗೇನಾದರೂ ಕಷ್ಟ ಅಂತ ಬಂದ್ರೆ ಜಾತಿ ಅನ್ನೋದು ಎಲ್ಲ ಬಿಟ್ಟು ಯಾರೇ ಇರಲಿ, ನನ್ನ ಹತ್ರ ಕಷ್ಟ ಅಂತ ಬಂದ್ರೆ ನಿಮ್ದು ಪ್ರಾಬ್ಲಮ್ ಚಟ್ಕೆ ಒಳಗೆ ಸಾಲ್ವ್ ಮಾಡ್ತೇನೆ. ಇನ್ನು ಲೇಡೀಸಿಗೆ ನೀವೆಲ್ಲರೂ ನನ್ನ ಅಕ್ಕ ತಂಗಿ ಆಗ್ತೀರಿ? ಎಲ್ಲರೂ ನನ್ನ ಅಕ್ಕ ತಂಗಿ ಆಗಿರ್ತೀರಿ? ನಾನು ಇಡೀ ಇಂಡಿಯಾ ತುಂಬ ಎಲ್ಲ ಹೆಣ್ಮಕ್ಳನ್ನ ಹಿಂಗೆ ನೋಡ್ತೀನಿ, ಎಲ್ಲರೂ ನನ್ನ ಅಕ್ಕ ತಂಗಿಯರು. ನನಗೆ ಎಲ್ಲ ಕಡೆ ರಕ್ಷಾಬಂಧನ ಇನ್ನೂ ಯಾವಾಗೈತೆ ಗೊತ್ತಿಲ್ಲ, ಆಲ್ರೆಡಿ ರಾಖಿ ಕಟ್ಲಿಕ್ಕೆ ಸ್ಟಾರ್ಟ್ ಮಾಡಿದ್ದಾರೆ. ನೀವು ಎಲ್ಲರೂ ನನಗೆ ರಾಖಿ ಕಟ್ತೀರಿ ರಕ್ಷಾಬಂಧನದಾಗ? ನನ್ನ ಅಡ್ರೆಸ್ ತಗೊಳ್ರಿ, ಬರ್ಲಿಕ್ಕಾಗಿಲ್ಲ ಅಂದ್ರೆ ನಂಗೆ ರಾಖಿ ಕಳಿಸ್ಕೊಡ್ರಿ. ನಿಮಗೆ ಏನೇ ಕಷ್ಟ ಅಂತ ಬಂದ್ರೆ ನನ್ನ ಹೆಸರು ನೆನಪು ಮಾಡ್ಕೊಳ್ರಿ, ಶಿವಾನಂದ ಎಸ್ ನೀಲಣ್ಣವರು. ನಿಮ್ಮ ಕಷ್ಟಗಳನ್ನ ನಾನು ದೂರ ಮಾಡಬಲ್ಲೆ. ದೇಶವನ್ನ ಒಂದು ಮಾಡಬೇಕಾಗಿ ಬಂದಿದೆ. ದೇಶದಲ್ಲಿ ಹುಚ್ಚರ ಆಕಾರದಲ್ಲಿ ಎತ್ತ ಬೇಕತ್ತ ದೇಶ ಹೋಗ್ತಾ ಇದೆ, ಎತ್ತರಕ್ಕತ್ತ ಹೋಗ್ತಾ ಇದೆ. ಯಾರಿಗೆ ಏನ್ ಮಾಡ್ಬೇಕಂತ ತಿಳಿತಾ ಇಲ್ಲ, ಬದುಕ್ತಾ ಇದ್ದಾರೆ, ಬದುಕ್ತಾ ಇದ್ದಾರೆ. ಬಹಳಷ್ಟು ಸಿಸ್ಟಮ್ ಭಾರತದಲ್ಲಿ ಚೇಂಜಸ್ ಆಗ್ಬೇಕಾಗಿದೆ. ಎಜುಕೇಶನ್ ಸಿಸ್ಟಮ್ ಚೇಂಜ್ ಮಾಡೋದಿದೆ, ಮೆಡಿಕಲ್ ಸಿಸ್ಟಮ್ ಚೇಂಜ್ ಮಾಡೋದಿದೆ, ಬಹಳಷ್ಟು ಕೆಲಸಗಳನ್ನ ಮಾಡೋದೈತಿ. ನಾನೊಬ್ಬ ಪಾಲಿಟಿಷಿಯನ್ ಅಲ್ಲ, ನಾನು ಶಿವಾನಂದ್ ಎಸ್ ನೀಲಣ್ಣವರು, ನಾನು ಒಬ್ಬ ಮನುಷ್ಯ. ನಾನು ಮನುಷ್ಯನಾಗಿ ಮಾತಾಡ್ತಾ ಇದ್ದೇನೆ. ನನಗೆ ನನ್ನ ಹೆಸರು ಬೆಳಿಬೇಕು, ದೊಡ್ಡವನಾಗಬೇಕು, ನನಗೇನು ಇಲ್ಲ. ಸತ್ತ ಮೇಲೆ ನನ್ನ ಹೆಸರು ತಗೊಂಡು ಏನ್ ಮಾಡಲಿ?
ಸತ್ರೆ ಮುಗಿತಲ್ಲ. ನಾನು ಹೆಸರಿಗೋಸ್ಕರ ಕೆಲಸ ಮಾಡ್ತಾ ಇಲ್ಲ, ನನ್ನ ದೇಶದ ಜನಗಳಿಗೆ ಖುಷಿ ಕೊಡ್ಬೇಕಂತ ಹೇಳಿ ಕೆಲಸ ಮಾಡ್ತಾ ಇದ್ದೇನೆ, ಓಡಾಡ್ತಾ ಇದ್ದೇನೆ. ಹಗಲು ರಾತ್ರಿ ನನ್ನ ಜನಗಳನ್ನು ತಗೊಂಡು ಓಡಾಡ್ತಾ ಇದ್ದೇನೆ. ಯಾಕೆ? ಪ್ರೀತಿ ಅಂದ್ರೆ ಏನು, ವಿಶ್ವಾಸ ಅಂದ್ರೆ ಏನು ಕಲಿಸ್ಲಿಕ್ಕೆ. ನೀವು ಕಲ್ಕೊಳ್ಳಿಕ್ಕೆ ರೆಡಿ ಇದ್ರೆ ಕಲ್ಕೊಂಡ್ಬಿಡ್ತೀರಿ. ಇವಾಗ ರೆಡಿ ಇದ್ದೀರಿ ಎಲ್ಲರೂ ಕಲ್ಕೊಳ್ಳಿಕ್ಕೆ? ನೀವೆಲ್ಲರೂ ಸುಮ್ಮನೆ ಕೂಡ ಹೋಗ್ಬೇಡ್ರಿ, ನನ್ನ ಜೊತೆ ಇಂಟರಾಕ್ಟ್ ಅಂದ್ರೆ ಮಾತಾಡ್ರಿ. ಮಾತಾಡಿದ್ರೆ ನನಗ ಮುಂದೆ ಮಾತಾಡ್ಲಿಕ್ಕೆ ಅನುಕೂಲ ಆಗ್ತೈತಿ. ಜಗತ್ತಿನ ಅತಿ ಒಳ್ಳೆ ವ್ಯಕ್ತಿ ನಿಮ್ಮ ಅಣ್ಣನ ತಮ್ಮನೂ ಆಗಿದ್ದೀನಿ, ನಿಮಗೂ ಎಲ್ಲರಿಗೂ ಅಣ್ಣ ತಮ್ಮ ಆಗಿದ್ದೇನೆ. ದೇವ್ರು ಇಟ್ಟಿದ್ದಾನೆ ನಿಂಗೆ. ನನ್ನ ಹೃದಯ ಬಹಳ ಸ್ವಚ್ಛ ಇಟ್ಕೊಂಡಿದ್ದೀನಿ, ಬಹಳ ಕ್ಲೀನ್ ಇಟ್ಕೊಂಡಿದ್ದೀನಿ. ನನಗೆ ಶಿವಜಿ ಒಲ್ದಿದ್ದಾನೆ. ನಾನೇನು ಮನಸ್ಸಲ್ಲಿ ಅನ್ಕೋತೀನಿ ಅದು ನಂಗೆ ಸಿಕ್ಬಿಡುತ್ತೆ. ನಾ ಯಾವುದಕ್ಕೂ ಬೆನ್ನತ್ತು ಅವಶ್ಯಕತೆ ಇಲ್ಲ. ನನ್ನ ಹತ್ರ ಎಲ್ಲ ಇದೆ. ಇಷ್ಟು ಚಂದ ಮಾತಾಡ್ತೀನಿ, ಇಷ್ಟು ಒಳ್ಳೆ ಯೋಚನೆ ಮಾಡ್ತೀನಿ, ಬಹಳಷ್ಟು ಜನಗಳಿಗೆ ಜೀವನ ಕಲಿಸ್ಲಿಕ್ಕೆ ಹೊರಟಿದ್ದೀನಿ. ಹಿಂಗಾಗಿ ದೇವ್ರು ನನಗೆ ಒಲಿದ್ದಾನೆ. ದೇವರು ಈ ನಮ್ಮ ನೇಚರ್ ಒಳಗಡೆ, ಈ ಪ್ರಕೃತಿ ಒಳಗಡೆ ಇದ್ದಾನೆ. ಯಾರಾದ್ರೂ ದೇವ್ರನ್ನ ನೋಡಿದಿರಿ? ಯಾರಾದ್ರೂ ಶಿವಜಿ ನೋಡಿರಿ? ಯಾರಾದ್ರೂ ಅಲ್ಲಾ ನೋಡಿರಿ? ಯಾರಾದ್ರೂ ಜೇಸಸ್ ನೋಡಿರಿ? ಯಾರು ನೋಡಿಲ್ಲ. ಪೂಜೆ ಮಾಡೋದು ಮಾತ್ರ ಬಿಡಕ್ ಹೋಗ್ಬೇಡ್ರಿ. ದೇವರು ಈ ನಿಸರ್ಗದಲ್ಲಿದ್ದಾನೆ. ಈ ಭೂಮಿ ತಾಯಿ ದೇವರು, ಈ ಗಿಡಗಳು ದೇವರು, ಈ ಹವಾ ದೇವರು, ಈ ಸೂರ್ಯ ದೇವರು, ಈ ಚಂದ್ರ ದೇವರು. ಅದು ಬಿಟ್ಟರೆ ಮತ್ತೆ ಯಾರಾದ್ರೂ ದೇವರಿದ್ದಾರ? ಸುಮ್ಮನೆ ಗಣಪತಿ ಪೂಜೆ ಮಾಡೋದು, ಲಕ್ಷ್ಮೀ ಪೂಜೆ ಮಾಡೋದು, ನೀರು ಪೂಜೆ ಮಾಡ್ರಿ, ಗಿಡಗಳ ಪೂಜೆ ಮಾಡ್ರಿ, ಭೂಮಿ ಪೂಜೆ ಮಾಡ್ರಿ, ಸೂರ್ಯನ ಪೂಜೆ ಮಾಡ್ರಿ, ಚಂದ್ರನ ಪೂಜೆ ಮಾಡ್ರಿ. ನೀವು ಏನ್ ಕೇಳ್ಕೊತೀರಿ ನಿಮ್ಗೆಲ್ಲ ಸಿಗುತ್ತೆ. ಜೀವನ ಒಂದು ಸತೆ ಇದೆ. ಇದು ನಾವು ಹುಟ್ಟಿ ಬಂದಿದ್ದೇವಲ್ಲ, ಎಲ್ಲರೂ ಹುಟ್ಟಿ ಬಂದಿದ್ದೇವಲ್ಲ, ಪರ್ಮನೆಂಟ್ ಇರೋರು ಅದೇವಾ? ನಾ ಒಂದ್ 500 ವರ್ಷ ಇರ್ತೇನೆ, ನಾ 1000 ವರ್ಷ ಇರೋ ಹಂಗ ಯಾರಾದ್ರೂ ಏನು? ಯಾರು ಇಲ್ಲ. ಯಾವಾಗ ಸಾಯ್ತೀರ ಅದು ಗೊತ್ತಿಲ್ಲ. ಹೌದಾ ಇಲ್ಲ? ಎಲ್ಲರಿಗೂ ಒಂದು ಪ್ರಶ್ನೆ ಕೇಳ್ತೇನೆ, ಯಾವುದಕ್ಕೆ ಜೀವನ ಮಾಡ್ತಾ ಇದ್ದೀರಿ? ಜೀವನ ಮಾಡ್ತಾ ಇದ್ದೇವಲ್ಲ, ಎದಕ್ ಮಾಡಾಕತ್ತೀರಿ? ಯಾವುದಕ್ಕೆ? ಬೆಳಗ್ಗಿಂದ ರಾತ್ರಿ ಮಟ್ಟ ಕೆಲಸ ಮಾಡ್ಲಿಕ್ಕೆ, ರಾತ್ರಿ ಮುಕ್ಳೋದೆ ನಾಳೆ ಬೆಳಗ್ಗೆ ಹೆಂಗ್ ಹೇಳ್ಬೇಕು, ಮತ್ತೆ ರೊಕ್ಕ ಹೆಂಗ್ ಗಳಿಸ್ಬೇಕು, ಮತ್ತೆ ಹೆಂಗ್ ಕೆಲಸ ಮಾಡೋದು, ಮತ್ತೆ ರಾತ್ರಿ ಮತ್ತೆ ಅದನ್ನ ಯೋಚನೆ ಮಾಡೋದು, ಬೆಳಗ್ಗೆ ಹೇಳೋದು ಮತ್ತೆ ರೊಕ್ಕ ಹೆಂಗ್ ಗಳಿಸ್ಬೇಕು ಅಂತ ಯೋಚನೆ ಮಾಡೋದು, ಮತ್ತೆ ಓಡೋದು. ಇದೇ ಜೀವನ, ಹೌದಲ್ಲ? ನಾವು ನಮ್ಮ ಖುಷಿಗೋಸ್ಕರ ಬದುಕಬೇಕು. ಎವ್ರಿ ಸೆಕೆಂಡ್ ಖುಷಿ ಇರ್ಬೇಕು, ಹ್ಯಾಪಿ ಇರ್ಬೇಕು, ಅದೇ ಜೀವನ. ನನ್ನ ಸುತ್ತಮುತ್ತ ಇದ್ದರು ನಮ್ಮ ಅಣ್ಣ, ತಮ್ಮ, ತಂಗಿ, ಆಜುಬಾಜು ಮನೆಯವರು ಎಲ್ಲರನ್ನೂ ಪ್ರೀತಿಯಿಂದ ನೋಡ್ಕೋಬೇಕು, ಅವ್ರನ್ನ ಪ್ರೀತಿಸ್ಬೇಕು. ಅವಾಗ ಅವರು ನಮಗೆ ಪ್ರೀತಿ ಕೊಡ್ತಾರೆ. ನಾವೇನ್ ಮಾಡ್ತೀವಿ, ಬಾಜು ಮನೆಯವ್ರು ಏನಾರು ತಂದ್ರೆ ಅವ್ರಿಗೆ ಬೆಂಕಿ ಬಿಡಕ್ ಚಲೋ ನಮಗ. ಬಾಜು ಮನೆ ಕಾರ್ ತಂದ್ರಂದ್ರೆ ಮುಗೀತ, ನಾವು ಇವ್ರು ಹೆಂಗ್ ಕಾರ್ ತಂದ್ರು, ಇವ್ರು ಹೆಂಗಾರ ಮಾಡಿ ಬೆಳೆಸ್ಬೇಕಲ್ಲ, ಊರ್ಯಾಕೆ ಚಲೋ. ಈಗ ಇಂಥ ಮನೋಭಾವನೆ ಯಾಕೆ ಬರ್ತಾ ಇದಾವೆ? ಕಾರ್ ತಂದ್ರ ಹೋಗ್ರಿ, ಬೆಟ್ಟ ಆಗ್ರಿ, ಹಾಕ ಮಾಡ್ರಿ, ಕಂಗ್ರಾಚುಲೇಷನ್ಸ್, ನೀವು ಇನ್ನೂ ಬೆಳೀರಿ, ಇನ್ನೂ ಇಂಥ ಇದಕ್ಕಿಂತ ದೊಡ್ಡ ಕಾರ್ ತಗೊಳ್ರಿ ಅಂತ ಹೇಳ್ಬೇಕು. ಇದನ್ನ ಹೇಳಕ್ ಸಾಧ್ಯ ಐತಿಲ್ಲ? ಹೇಳಲ್ಲ, ಇನ್ನೂ ದೊಡ್ಡ ಕಾರ್ ತಗೊಂಡ್ಬರ್ರಿ, all the best, you are ಒಳ್ಳೆ ಅಚೀವ್ಮೆಂಟ್ ಮಾಡ್ರಿ, ಒಳ್ಳೆ ಕಾರ್ ಇದೆ ಅಂತ ಹೇಳಿ ಅವ್ರಿಗೆ ಹೇಳ್ರಿ. ಅವ್ರು ನೀವು ಹೇಳೋದು ಕೇಳಿದ್ಮೇಲೆ ಸರ್ ನಿಮ್ಗೆ ಯಾವಾಗೂ ನಿಮಗೂ ಬೇಕಂದ್ರೆ ತಗೊಂಡು ಹೋಗ್ರಿ ಅಂತ ಹೇಳ್ತಾರೆ ಅವ್ರು. ಹೌದಿಲ್ಲ? ಜನಗಳಿಗೆ ತಿನ್ನಿಸ್ರಿ, ಉಣಿಸ್ರಿ, ಪ್ರೀತಿ ತೋರಿಸ್ರಿ. ನಿಮಗೇನಾದ್ರೂ ಕಷ್ಟ ಬಂದ್ರೆ ನಾನು ಅದನ್ನಂತ ಹೇಳಿದ್ನಲ್ಲ ಇವಾಗ, ಹಂಗ ನಿಮ್ಮ ಆಜು ಬಾಜು ಮನೆಗೆ, ನಿಮ್ಮ ಫ್ರೆಂಡ್ಸ್ ರಿಲೇಷನ್ಗೆ ಒಂದ್ಸಲ ಹೇಳಿ ನೋಡ್ರಿ, ನಿನಗೆ ಏನಾದ್ರೂ ಕಷ್ಟ ಬಂದ್ರೆ ನಾನು ಅದೇನಿ. ಎಲ್ಲರನ್ನೂ ಪ್ರೀತಿ ಮಾಡ್ಬೇಕು. ಪ್ರೀತಿ ಒಳಗ್ ದಮ್ ಐತಿ. ಯಾರು ರೊಕ್ಕ ಎಷ್ಟು ಗಳಿಸ್ತಾರ ಗಳಿಸಲಿಲ್ಲ, ನಮಗೇನಾಗೋದೈತಿ? ಯಾರು ಎಷ್ಟು ರೊಕ್ಕ ಗಳಿಸಿದ್ರೆ ನಮಗೇನಾಗೋದಿದೆ? ಅವ್ರ ರೊಕ್ಕ ಅವ್ರ ಮಜಾ ಮಾಡ್ಲಿ, ನಿಮ್ಗೆ ಬೇಕಾದ್ರೆ ನೀವು ಗಳಿಸ್ರಿ, ನೀವು ಮನುಷ್ಯನಾಗ ಬಿಟ್ರಿಲ್ಲ. ಎಲ್ಲರಿಗೂ ಅಪರ್ಚುನಿಟಿ ಇದೆ. ಓಕೆ, ಎಜುಕೇಶನ್ ಸಿಸ್ಟಮ್ ಇಂಡಿಯಾದಲ್ಲಿ ಹದಗೆಟ್ಟು ಹಳ್ಳಾಡ ಹೋಗಿದೆ. ಮಕ್ಕಳಿಗೆ ಏನು ವಿದ್ಯಾಭ್ಯಾಸ ಕಳಿಸ್ಬೇಕು ಅನ್ನೋದೇ ಗೊತ್ತಿಲ್ಲ. ನಿಮ್ಗೆಲ್ಲರಿಗೂ ಹೇಳ್ತಾನೆ, ನೀವೆಲ್ಲರೂ ನಿಮ್ಮ ಮಕ್ಕಳಿಗೆ ವಿದ್ಯಾಭ್ಯಾಸ ಹೇಗೆ ಕೊಡತ್ತೀರಿ ಅಂತಂದ್ರೆ ಹುಡುಗರಿಗೆ ಅಭ್ಯಾಸ ಮಾಡಿ, ಅಭ್ಯಾಸ ಮಾಡಿ, ಅಭ್ಯಾಸ ಮಾಡಿ, ಅಭ್ಯಾಸ ಮಾಡಿ, ಟ್ಯೂಷನ್ ಹೋಗಿ, ಟ್ಯೂಷನ್ ಹೋಗಿ. ಏನ್ ಕಲ್ಸೋರು ಅವಂಗ? ಇಂಜಿನಿಯರ್ ಮಾಡೋರ, ಡಾಕ್ಟರ್ ಮಾಡೋರ? ಡಾಕ್ಟರ್ ಮಾಡ್ಬೇಕಂದ್ರೆ 3-4 ಕೋಟಿ ರೂಪಾಯಿ ಬೇಕು. ಅವ್ನು ಡಾಕ್ಟರ್ ಆದ್ಮೇಲೆ 10 ರೂಪಾಯಿ ಇಂಜೆಕ್ಷನಿಗೆ 5 ರೂಪಾಯಿ ಕೊಡೋಕೆ ಸ್ಟಾರ್ಟ್ ಮಾಡ್ತಾನೆ. ಮತ್ತೆ ಕಟ್ ಮಾಡೋದ ಮಂದಿನ. ಫ್ರೀ ಎಜುಕೇಶನ್ ಆಗಿ ಫ್ರೀ ಆಗಿ ಡಾಕ್ಟರ್ ಆದ್ನಂದ್ರ ಮಂದಿ ಕಡೆ ರೊಕ್ಕ ತಿನ್ನೋದು ಬಂದ್ ಮಾಡ್ತಾನ. ಎಷ್ಟು ಬೇಕು ಅಷ್ಟು ತಗೊಳ್ತಾನ. ಕಡಿಮೆ ರೇಟಲ್ಲಿ ಚೆಕಪ್ ಮಾಡ್ಬೋದು, ಒಳ್ಳೆ ಕೆಲಸ ಮಾಡ್ಬೋದು, ಹೃದಯದಿಂದ ಪೇಷಂಟ್ ನೋಡ್ಕೋಬಹುದು. ನಮ್ಮ ಅಣ್ಣನ ಮಗಳು ಒಬ್ಳು ಡಾಕ್ಟರ್ ಕಲಿತದಳಿ, ಅವಳು ಬಂದ ಮೇಲೆ ಹೇಳಿದ್ದೇನೆ, ನೀ ಬಂದಾದ್ಮೇಲೆ ಹಾಸ್ಪಿಟಲ್ ಹಾಕೊಡ್ತೀನಿ, ಒಂದು ಪೇಷಂಟ್ ನೋಡಕ್ 1 ರೂಪಾಯಿ, 1 ರೂಪಾಯಿ ಪಾಳೆ ಹಚ್ಚಲಿ, ಗೊತ್ತಾಗ್ಲಿ ಯಾರು 1 ರೂಪಾಯಿ ಅಂತ ಗೊತ್ತಾಗ್ಲಿ, ಬಾಕಿ ಎಲ್ಲ ಡಾಕ್ಟರ್ಸ್ ಗೊತ್ತಾಗ್ಲಿ. ಅವಾಗ ನಾನು ಮಾತಾಡೋದೇನಿಲ್ಲ. ನನ್ನ ವಿಚಾರ ಬಹಳ ದೊಡ್ಡ ದೊಡ್ಡ ಇದಾವು, ನಿಮಗೆಲ್ಲರಿಗೂ ಹೇಳ್ತೇನೆ ಕೇಳ್ರಿ. ನನ್ನ ವಿಚಾರ ಬಹಳ ದೊಡ್ಡ ದೊಡ್ಡ ಅದಾವು. ನಾನು 14,000 ಫ್ಯಾಮಿಲಿ ಸಾಮ್ರಾಜ್ಯ ಕಟ್ಟಿದ್ದೀನಿ. ಮುಂದಿನ ವರ್ಷ ಮೇ 6 ತಾರೀಕಿಗೆ ಅಂದ್ರೆ ನನ್ನ ಸಾಮ್ರಾಜ್ಯದಲ್ಲಿ 50,000 ಫ್ಯಾಮಿಲಿ ಆಗ್ತಾವು. 2026ರಲ್ಲಿ ನಾವು 1.5 ಲಕ್ಷ ಜನದ ನನ್ನ ಸಾಮ್ರಾಜ್ಯ ಆಗುತ್ತೆ. 2027ರಲ್ಲಿ ನಂದು 4 ಲಕ್ಷ ಜನದ ಸಾಮ್ರಾಜ್ಯ ಆಗುತ್ತೆ. 2028ರಲ್ಲಿ 15 ಲಕ್ಷ ಜನ ನನ್ನ ಸಾಮ್ರಾಜ್ಯ ಇರುತ್ತೆ. ಯಾವ ರೀತಿ ಎಜುಕೇಶನ್ ಮತ್ತೆ ಹೆಲ್ತ್ ಫ್ರೀ ಕೊಟ್ರೆ ಅವ್ರಿಗೆ ದುಡ್ಡು ಉಳಿಯಕ್ಕೆ ಸ್ಟಾರ್ಟ್ ಆಗ್ತಾವ. ಮಕ್ಕಳಿಗೆ ಎಜುಕೇಶನ್ ಕೊಡಿಸೋದು, ಎಜುಕೇಶನ್ ರೊಕ್ಕ ಖರ್ಚು ಮಾಡೋ ಅವಶ್ಯಕತೆ ಇರಲ್ಲ. ಮೆಡಿಕಲ್ ಪ್ರಾಬ್ಲಮ್ಗೆ ಒಂದ್ ಸಣ್ಣ ಸಣ್ಣ ಆಪರೇಷನ್ ಮಾಡ್ಬೇಕಂತಂದ್ರೆ ಎಷ್ಟೆಷ್ಟು ದೊಡ್ಡ ಖರ್ಚಾಗ್ತಾ ಇದೆ, ಆ ದುಡ್ಡು ಉಳಿಯುತ್ತೆ. ಅವಾಗ ಎಲ್ಲರೂ ಮನಸ್ಸು ಬಿಚ್ಚಿ ದುಡ್ಡನ್ನು ಖರ್ಚು ಮಾಡ್ಬೋದು.
ಓಕೆ, ದುಡ್ಡಿನ ವ್ಯವಹಾರ ಹೆಚ್ಚಾಗ್ತದೆ. ಅವಾಗ 24 ತಾಸು ಕರ್ನಾಟಕ ಚಾಲೂ ಇಡ್ತೀನಿ. ಅವಾಗ 24 ಅವರ್ಸ್ ಕರ್ನಾಟಕ ಚಾಲು. ಯಾರು ಏನ್ ತಿಂತೀರಿ, ಉಣ್ತೀರಿ, ಕುಡಿತೀರಿ, ಪಬ್, ಡ್ಯಾನ್ಸ್, ಯಾರು ಚೀಸ್ ಎಲ್ಲ ಸ್ಮೂತ್ ಆಗಿ ಚಂದಾಗಿ ಹೋಗೋಂಗ ರೆವಿನ್ಯೂ ಚಂದ ಬೆಳಿಬೇಕು. ಈ ಕುಡುಕರದಾರಲ್ಲ, ಡ್ರಿಂಕ್ಸ್ ಮಾಡ್ತಾರಲ್ಲ, ನಾನು ಕುಡಿತೀನಿ, ಬಟ್ ನಾನು ನನ್ನ ಲೆವೆಲ್ ಅಲ್ಲಲ್ಲ. ಬಡವರು ಕಡಿಮೆ ರೊಕ್ಕಕ್ಕೆ ಕುಡಿತಾರ, ಅಂತದ ಇಂಥದ್ದು ಕುಡಿದು ಸತ್ತು ಹೋಗ್ತಾರೆ, ಕಳ್ಳು ಸುಟ್ಟು ಹೋಗ್ತಾವ, ದುಡ್ಡು ಕಮ್ಮಿ ಇರ್ತಾವ. ಬಟ್ ಅಂಥವ್ರಿಗೆ ಚಲೋ ಡ್ರಿಂಕ್ಸ್ ಕೊಡುವಂತ ವ್ಯವಸ್ಥೆನೂ ಮಾಡ್ತಾನೆ. ಆ ಟೈಮ್ನಲ್ಲಿ ನಾ ಕೈಯಾಗ ಅಧಿಕಾರ ಸಿಗ್ಲಿ, 500 ರೂಪಾಯಿ ಕ್ವಾರ್ಟರ್ ಇದ್ದಿದ್ದು ಅವ್ರಿಗೆ 50 ರೂಪಾಯಿ ಸಿಗೋಂಗ್ ಮಾಡ್ತೀನಿ. ಕುಡಿಲಿ ಅವರು, ಎಂಜಾಯ್ ಮಾಡ್ಲಿ ಅವರು. ಜೀವನ ಎಂಜಾಯ್ ಮಾಡಕೈತಿ. ತಿನ್ನಬೇಕು, ಉಣಬೇಕು, ಕುಡಿಬೇಕು, ಸೇದಬೇಕು. ನಾ ಎಲ್ಲ ಮಾಡ್ತೇನೆ. ಕೆಟ್ಟವಿದ್ದೀನಿ, ಕೆಟ್ಟ ಕೆಲಸ ಮಾಡ್ತಾ ಇದ್ದೀನಿ, ಚಲೋ ಕೆಲಸ ಮಾಡ್ತಾ ಇದ್ದೀನಿಲ್ಲ. ನಾ 149 ವರ್ಷ ಬದುಕಬೇಕಂತ ಆಸೆ ಪಟ್ಟಿದ್ದೀನಿ. 149 ವರ್ಷ ನಾನು ಇರೋನು ಇದ್ದೀನಿ. ಬಟ್ ನಿಮಗೆ ಜೀವನದಾಗ ಕಲಿಬೇಕು, ತಿಳ್ಕೋಬೇಕು, ದೊಡ್ಡವರಾಗಬೇಕು, ಬೇರೆದವ್ರನ್ನು ದೊಡ್ಡವ್ರು ಮಾಡ್ಬೇಕು ಅಂತ ಆಸೆ ಇದ್ರೆ Shivam Associates ಜಾಯಿನ್ ಆಗ್ರಿ. ಇಲ್ಲಿ ಟ್ರೈನಿಂಗ್ ಇರ್ತಾವ. ನಂದು ಯೂಟ್ಯೂಬ್ ಚಾನೆಲ್ ಇದೆ, Shivanand Neelannavar ಅಂತೇಳಿ. ನನ್ನ ಯೂಟ್ಯೂಬ್ ಚಾನಲ್ ಹೋಗಿ ನೀವು ನೋಡ್ರಿ, ನಾ ಏನ್ ಮಾತಾಡ್ತೀನಿ, ಯಾವ ವಿಷಯ ಬಗ್ಗೆ ಚರ್ಚೆ ಮಾಡ್ತೀನಿ, ನಿಮಗೆಲ್ಲ ಕಲೀಲಿಕ್ಕೆ ಸಿಗುತ್ತೆ, ನೋಡ್ಲಿಕ್ಕೆ ಸಿಗುತ್ತೆ. ನನ್ನ ಯೂಟ್ಯೂಬ್ ಚಾನಲ್ ನೋಡ್ರಿ. ರೈತರಿಗೋಸ್ಕರ ಏನೇನೋ ಮಾಡ್ತಾ ಇದ್ದೀನಿ. ಆಲ್ರೆಡಿ ಹಾಲಿನ ಡೈರಿ ಸ್ಟಾರ್ಟ್ ಮಾಡಿದ್ದೀನಿ. ರೈತರಿಗೆಲ್ಲ ಹಿಂಗ್ ಕೂಡಿಸಿ ಹಾಲು ಹಾಕೋರಿಗೆ ಕುಂದ್ರಿಸಿ ಹೇಳಿದ್ದೀನಿ ನಾನು, ನೀವು ಹಾಲು ನನಗೆ ಪ್ಯೂರ್ ಹಾಲು ಹಾಕ್ರಿ, ಕೊಡ್ರಿ, ನೀರ್ ಮಿಕ್ಸ್ ಮಾಡಕ್ ಹೋಗ್ಬೇಡ್ರಿ, ನನಗೆ ನೀವು ಮೋಸ ಮಾಡಕ್ ಹೋಗ್ಬೇಡ್ರಿ, ನಾನ್ ನಿಮಗ್ ಮೋಸ ಮಾಡಂಗಿಲ್ಲ ಅಂತೇಳಿ ಜನಗಳನ್ನ ಕಾನ್ಫಿಡೆನ್ಸ್ ಒಳಗೆ ತಗೊಂಡು ಅವ್ರು ಫುಲ್ ಖುಷಿ ಇದಾರ. ಅವ್ರಿಗೆ 1 ರೂಪಾಯಿ ಇನ್ನೂ ಹೆಚ್ಚಿಗೆ ಕೊಡಾಕ್ತೀನಿ ನಾನು ಹಾಲಿಗೆ. ಇವತ್ತಿನ ಕಾಲದಲ್ಲಿ ಪ್ಲಾಸ್ಟಿಕ್ ರೈಸ್ ತಿನ್ನಾಕತ್ತೀವಿ, ಗೊತ್ತೈತಿ? ಮನ್ಯಾಗ ಗೊತ್ತಿಲ್ಲ ನಿಮಗೆ, ಅಲ್ಲಿ ರೇಷನ್ ಅಕ್ಕಿ ಒಳಗ ಒಂದ್ಸತಿ ಮನ್ಯಾಗ ಚೆಕ್ ಮಾಡ್ರಿ, ಪ್ಲಾಸ್ಟಿಕ್ ರೈಸ್ ಮಿಕ್ಸ್ ಆಗಿದಾವ. ಮನುಷ್ಯ ರೊಕ್ಕದ ಸಲುವಾಗಿ ಮನುಷ್ಯನ ಸಾಯ್ಸಾಕತ್ತಾನ, ಗೊತ್ತೈತಿ ನಿಮಗೆಲ್ಲ? ನಿಮ್ಗೆಲ್ಲರಿಗೂ ಗೊತ್ತಿದೆ, ರೊಕ್ಕ ಕಳ್ಸಾಕ ಮನುಷ್ಯ ಮನುಷ್ಯನ ಸಾಯಿಸ್ಲಿಕತ್ತಾನೆ. ಎಣ್ಣೆ 170 ರೂಪಾಯಿ, 180 ರೂಪಾಯಿ, ಶೇಂಗಾ ಎಣ್ಣೆ, ಕುಸುಬಿ ಎಣ್ಣೆ ಎಷ್ಟು ಸಿಗುತ್ತೆ? 170 ರೂಪಾಯಿ, 180 ರೂಪಾಯಿ, 170 ರೂಪಾಯಿ 1 ಕೆಜಿ ಶೇಂಗಾ ಎಣ್ಣೆ. ಶೇಂಗಾ ಬರಲ್ಲ, ಎಣ್ಣೆ ಹೆಂಗ್ ಬರುತ್ತೆ? ಮಂದಿಗೆ ತಿಳಿಯವಲ್ದಾಗೈತಿ, ಕೆಮಿಕಲ್. ಶಿವಂ ರೈಸ್ ಅಕ್ಕಿ ಚಾಲೂ ಮಾಡಿದ್ದೇವೆ, ಎಣ್ಣೆ, ಸೋಪು, ಶಾಂಪು ಪ್ರತಿಯೊಂದು. ನಾನು ನಮ್ಮ ಜನಗಳ ಸುಖವಾಗಿರ್ಲಿ, ಚಂದನ್ ತಿನ್ಲಿ, ಒಳ್ಳೆ ತಿನ್ಲಿ. ಹಾಲು ಎಲ್ಲರೂ ಪ್ಯಾಕೆಟ್ ಹಾಲು ಚಲೋ ಇದೆ ಅಂತ ತಿಳ್ಕೊಂಡ್ರಿ, ಎಲ್ಲ ಯೂರಿಯಾ ಮಿಕ್ಸ್. 140 ಕೋಟಿ ಮಂದಿಗೆ ಹಾಲು ಕೊಡುವಷ್ಟು ಆಕಳ ಹಸು ಅದಾವಿಲ್ಲ, ಎಮ್ಮೆ ಅದಾವು, ಮತ್ತೆ ಎಲ್ಲಿಂದ ಹಾಲು ಕುಡಿಯಾಕತ್ತೀರಿ?
ಕುಡಿಯಾಕತ್ತೀರಿ ಕುಡಿಯಾಕತ್ತೀರಿ, ನಡೆದೈತಿ ನಡೆದ ಗೊತ್ತೇ ಇಲ್ಲ. ಎಲ್ಲಾರು ಹ್ಯಾಂಗ ಮಾಡ್ರೆ ಹಂಗ ಹೊಂಟ್ಬಿಟ್ಟೆ. ಯಾಕಂದ್ರೆ ತಲೆಯಾಗ ಬರೀ ರೊಕ್ಕ ಗಳಿಸೋದೈತಿ. ರೊಕ್ಕ ಗಳಿಸ್ಬೇಕು, ರೊಕ್ಕ ಗಳಿಸ್ಬೇಕು, ರೊಕ್ಕ ಗಳಿಸ್ಬೇಕು, ರೊಕ್ಕ ಗಳಿಸ್ಬೇಕು, ಅಲ್ಲಿ ಹೋಗ್ಬೇಕು, ಇಲ್ಲಿ ಹೋಗ್ಬೇಕು. ಒಮ್ಮೆ ಮನಸ್ಥಿತಿ ಇಷ್ಟ ಯಾಕೆ ತ್ರಾಸ ಹೋಗ್ಬೇಕು ನಾನು, ಇವ್ರಿಗೆ ಯಾಕೆ ಇಷ್ಟು ಹೇಳ್ಬೇಕು? ನನ್ನ ಕಡೆ ರೊಕ್ಕ ಐತಿ, ರೂಪಾಯಿ ಐತಿ, ಜನ ಹತ್ರ ಆರಾಮ್ ಇರ್ಬೋದಿಲ್ಲ. ನಾ ಯಾಕೆ ಬಿಜಾಪುರ ಬರ್ಬೇಕು? ಇಲ್ಲಿಂದ ಮತ್ತೆ ಈಗ ತೆಲಂಗಾಣ ಹೊಂಟೇನಿ ನಾ. ತೆಲಂಗಾಣಕ್ಕೆ ಯಾಕೆ ಹೊಂಟೇನಿ ಹೇಳ್ರಿ ನೋಡೋಣ ಎಲ್ಲರೂ. ತೆಲಂಗಾಣ ಹೊಂಟೇನ, ಇಲ್ಲಿಂದ ಒಂದು 500 ಕಿಲೋಮೀಟರ್ ಐತಿ. ನಮ್ಮ ಅಕ್ಕ ತಂಗಿಯರಿಗೆ, ಅಣ್ಣ ತಮ್ಮರಿಗೆ ಕೇಳಾಕತ್ತೇನೆ ನಾ, ಯಾಕೆ ಹೋಗ್ತಾ ಇರ್ಬೋದು? ಇದನ್ನ ಮಾಡಕ್ ಮತ್ತು ಚೆನ್ನಾಗಿ ಇರು ಮರಯ ಅಂತ ಹೇಳಕ್ ಹೋಗ್ಬೇಕಾಗೈತೆ ನನ್ನ ಪರಿಸ್ಥಿತಿ. ಖುಷಿ ಖುಷಿಯಾಗಿ ನಗ್ನಗ್ತಾ ಈಗಿನ ಕಾಲದಾಗ ಗಂಡ ಹೆಂಡತಿ ಚಂದ ಇರೋದೇ ಇಲ್ಲ. ಮದುವೆ ಆದಾಗ ಹೊಸದಾಗಿ ಚಲೋ ಇರ್ತಾರೆ, ಸ್ವಲ್ಪ ದಿವಸ ಆದ್ಮೇಲೆ ಏನು ಗೊತ್ತಿಲ್ಲ, ಇಂಟ್ರೆಸ್ಟ್ ಕಮ್ಮಿ ಆಗ್ಬಿಡುತ್ತೆ. ನಾನು ನನ್ನ ಹೆಂಡತಿ ಭಾಳ ಪ್ರೀತಿ ಮಾಡ್ತೇನೆ, ನಗಿಸ್ತೇನೆ, ಅಳಿಸ್ತೇನೆ, ಕುಣಿಸ್ತೇನೆ, ಪ್ರತಿಯೊಂದು ಮಾಡ್ತೇನೆ, ಎಲ್ಲ ಮಾಡ್ತೇನೆ. ಮನೆ ಕರ್ಕೊಂಡು ಡ್ಯಾನ್ಸ್ ಮಾಡ್ತೇನೆ, ಸುತ್ತಾಡಕ್ಕೆ ಹೋಗ್ತೇನೆ, ಫಾರಿನ್ ಕಂಟ್ರಿ ಹೋಗಿರ್ತೇನೆ, ಎಲ್ಲಿ ಬೇಕಲ್ಲಿ ಏನು. ನನ್ನ ಹೆಂಡತಿ ಗೌರ್ಮೆಂಟ್ ಸ್ಕೂಲ್ ಟೀಚರ್ ಇದ್ದಾಳೆ, ಮಕ್ಕಳಿಗೆ ಅವಳು ಇದನ್ನ ಕಲಿಸ್ತಾಳೆ. ನಾನು ನಮ್ಮ ತಂಗಿನ ಭಾಳ ಪ್ರೀತಿ ಮಾಡ್ತೇನೆ, ನಾನು ನಮ್ಮ ಅಣ್ಣನ ಪ್ರೀತಿ ಮಾಡ್ತೇನೆ, ನಮ್ಮ ತಾಯಿನ ತುಂಬ ಪ್ರೀತಿ ಮಾಡ್ತೇನೆ, ನಿಮ್ಮನ್ನೆಲ್ಲರನ್ನೂ ಭಾಳ ಪ್ರೀತಿ ಮಾಡ್ತೇನೆ. ನಾನು ನಿಮಗೆ ತಿಳ್ಕೊಂಡಿರ್ಬೋದು ನೀವು ಇವೇ ಬೆಳಗ್ಗೆ ಹೇಳೋಣ ಅಂತೇಳಿ. ನನ್ನ ಹತ್ರ ಯಾರು ಕಷ್ಟ ಅಂತ ಬಂದಾರಲ್ಲ ಅವ್ರಿಗೆ ಸೊಲ್ಯೂಷನ್ ಕೊಡೇನಿ, ಅವ್ರ ಕಷ್ಟನ ಪರಿಹಾರ ಮಾಡಿದ್ದೀನಿ. ನಿಮಗೂ ಎಲ್ಲರಿಗೂ ಹೇಳ್ತೇನೆ, ಕಷ್ಟ ಸುಖದಾಗ ನಾವು ಒಬ್ರಿಗೊಬ್ರು ಆಗಬೇಕು. ನೀವು ಎಲ್ಲರೂ ನಿಮ್ಮ ಫ್ರೆಂಡ್ಸ್ ರಿಲೇಷನ್ ಕಷ್ಟ ಸುಖದಾಗ ಆಗ್ತೀರಿ. ಇವತ್ತಿಂದ ಒಂದು ಸ್ವಲ್ಪ ಚೇಂಜ್ ಮಾಡ್ಕೊಳ್ಳೋಣ ನಾವು ಎಲ್ಲರೂ. ಮನಸ್ಥಿತಿ ಹೆಂಗೆ ಇರಲಿ, ಮುಂದಿನ ಮನುಷ್ಯ ಹೆಂಗೆ ಇರಲಿ, ಅವ ಕೆಟ್ಟದ ಅಂತ ತಿಳ್ಕೊಳ್ರಿ. ಕೆಟ್ಟಿದ್ರು ನಾ ಚಲೋ ಇರೋ, ನಾ ಹೆಂಗಿದೆ, ನನಗೆ ಎಂಥ ಕೆಟ್ಟ ವ್ಯಕ್ತಿ ಅಂದ್ರೆ ನಾ ಚಲೋ ಇರೋ. ನನಗೆ ಹಿಂದಿಂದ ಚಾಕು ಬಹಳ ಮಂದಿ, ಬಹಳಷ್ಟು ಮಂದಿ ಇದ್ದಾರೆ ಹಿಂದಿನ ಚಾಕು ಹಾಕೋರು. ಹಿಂದಿಂದ ಚಾಕು ಹಾಕಕ್ ಬಂದವರು ಅವ್ರು ಎಲ್ಲಿ ಗೊತ್ತಾಗಿಲ್ಲ, ಈಗ ಗಾಯವಾಗಿದ್ದಾರೆ ಅವರು. ನಾವು ಒಳ್ಳೆಯವರಿದ್ರೆ ನಮ್ಮ ಹತ್ರ ದೇವರು ನಮ್ಮನ್ನ ಯಾರನ್ನೂ ಟಚ್ ಮಾಡಿಕೊಳ್ಳಲ್ಲ. ನೀವೆಲ್ಲರೂ ಕಲ್ಕೊಳ್ರಿ, ತಿಳ್ಕೊಳ್ರಿ, ಮನಸ್ಸನ್ನ ಬಹಳ ಶಾಂತವಾಗಿ ಇಟ್ಕೊಳ್ರಿ. ನಿಮ್ ಕಡೆ ರೊಕ್ಕ ರೂಪಾಯಿ ಇದ್ವು ಅಂತಂದ್ರ ಒಂದ್ ಸ್ವಲ್ಪ ಖರ್ಚು ಮಾಡ್ರಿ, ಅವನ್ನ ಇಟ್ಟು ಹೋಗ್ಬೇಡ್ರಿ, ಸತ್ತು ಹೋಗ್ಬಿಡ್ತೀರಿ, ಯಾಕೆ ಉಳಿತಾವು ರೊಕ್ಕ. ಕೆಲವೊಬ್ರ ಕಡೆ ಏನ್ ಅವನ 50 ಲಕ್ಷ, 1 ಕೋಟಿ, 2 ಕೋಟಿ ರೊಕ್ಕ ಇರ್ತಾವು ಮತ್ತು ರೊಕ್ಕ ದುಡಿದಿರ್ತಾರ ಅವ್ರು. ದುಡ್ಡು ದುಡ್ಡು ದುಡ್ಡು, ಟೆನ್ಷನ್ ಟೆನ್ಷನ್ ಟೆನ್ಷನ್. ಏ ಅವನವನ ಅವ್ನ ರೊಕ್ಕ ಖರ್ಚು ಮಾಡ್ರಿಲ್ಲೋ, 2 ಕೋಟಿ 1 ಕೋಟಿ 50 ಲಕ್ಷ ಐತಿ, ಅವನ್ನ ಯಾವಾಗ ಖರ್ಚು ಮಾಡೋರು? ಕೆಲವೊಬ್ರು ಒಂದ್ ಮನೆ ಕಟ್ಟಿರ್ತಾರ, ಮತ್ ರೊಕ್ಕ ಬರ್ತಾವು, ಮತ್ ಪ್ಲಾಟ್ ತಗೊಳ್ಳೋದು, ಮತ್ ರೊಕ್ಕ ಬಂದ್ರೆ ಅದನ್ನ ಮತ್ ಕಟ್ಟೋದು, ಮತ್ ರೊಕ್ಕ ಬಂತಾವ ಅದನ್ನ ಸೀದಾ ಮಾಡಿ ಮತ್ ಬಾಡಿಗೆ ಕೊಡೋದು, ಅಲ್ಲ ಮತ್ತೆ ತಿನ್ನೋದು ಉಣ್ಣೋದು, ಲೈಫ್ ಎಂಜಾಯ್ ಯಾವಾಗ ಮಾಡೋದು? ಬರೀ ಮನೆ ಕಟ್ಟೋದು, ಅಪಾರ್ಟ್ಮೆಂಟ್ ಕಟ್ಟೋದು, ಕಾಂಪ್ಲೆಕ್ಸ್ ಕಟ್ಟೋದು, ಮತ್ ಈ ಮಜಾ ಯಾವಾಗ ಮಾಡೋದು, ಜೀವನ ಯಾವಾಗ ಎಂಜಾಯ್ ಮಾಡೋದು? ಎಲ್ಲರೂ ನೀವು ಗಂಡ್ಮಕ್ಳು ನಿಮ್ಮ ಹೆಂಡತಿಗೆ ಯಾವಾಗ ಫಾರಿನ್ ಕರ್ಕೊಂಡು ಹೋಗೋರು, ನಿಮ್ಮ ಹೆಂಡ್ರಿಗೆ ಯಾವಾಗ ಫ್ಲೈಟ್ನಾಗ ಕುಂದಿರ್ಸೋರು, ನಿಮ್ಮ ಹೆಂಡ್ರಿಗೆ ದಾಂಡೇಲಿ ಯಾವಾಗ ಕರ್ಕೊಂಡು ಹೋಗೋರು, ಗೋವಾ ಯಾವಾಗ ಕರ್ಕೊಂಡು ಹೋಗೋರು, ಸ್ಟಾರ್ ಹೋಟೆಲ್ ಯಾವಾಗ ಕುಂದ್ರು ಅವರು, ಲಕ್ಸುರಿ ಲೈಫ್ ಯಾವಾಗ ಲೀಡ್ ಮಾಡೋರು? ಮಾಡ್ಬೇಕಲ್ಲ. ಮತ್ತೆ ರೊಕ್ಕ ಗಳಿಸಿ ಉಪಯೋಗ ಐತಿ. ಹಂಗ ಹುಟ್ಟಿ ಬಂದು ಹಂಗ ಸತ್ತೋದ್ರೆ ಉಪಯೋಗ ಇಲ್ಲ. ಎಷ್ಟೋ ಮಂದಿ ಹಿಂಗ ಸತ್ತ ಹೊಂಟಾರ, ಗೊತ್ತೇ ಇಲ್ಲ. ಅವ್ರ ರೊಕ್ಕ ಅವ್ರ ಮಕ್ಕಳು ಹಾಳು ಮಾಡಕತ್ತಾರ.
ಎಷ್ಟು ವಿಚಿತ್ರ ಅಲ್ಲ? ಗೊತ್ತೇ ಇಲ್ಲ. ಬರೇ ಮಕ್ಕಳಿಗೆ ಎಜುಕೇಶನ್ ಮಾಡಿ, ಎಜುಕೇಶನ್ ಮಾಡಿ, ಎಜುಕೇಶನ್ ಮಾಡಿ, ಅಭ್ಯಾಸ ಮಾಡಿ, ಅಭ್ಯಾಸ ಮಾಡಿ. ಅಭ್ಯಾಸ ಯಾಕೆ ಮಾಡ್ಸಕತ್ತೀರಿ ಮಕ್ಕಳಿಗೆ? ನೌಕರಿ ಮಾಡಕ. ನಿಮ್ಮ ಮಕ್ಕಳು ನೌಕರಿ ಮಾಡ್ಬೇಕಂತ ಆಸೆ ಐತಿ? ನಿಮ್ಮ ಮಕ್ಕಳನ್ನ ಪಾಲಿಟಿಷಿಯನ್ ಮಾಡ್ರಿ, ದೇಶಕ್ಕೆ ಏನಾದ್ರ ಮಾಡು ಮಗನ ಬೆಳಿ ಅಂತ ಹೇಳ್ರಿ. ನಾ SSLC fail, 10ನೇ ಫೇಲ್ ನಾನು. 2 ವರ್ಷ ಆದ್ಮೇಲೆ ಪಾಸ್ ಆದೆ. PUC ಮತ್ತೆ ಸೆಕೆಂಡ್ ಇಯರ್ ಮತ್ತೆ ಫೇಲ್, 3 ವರ್ಷ ಆದ್ಮೇಲೆ ಪಾಸ್ ಆದೆ. ಡಿಗ್ರಿ ಮಾಡೋಣ ನಮ್ಮ ಅಣ್ಣ ಯಪ್ಪ ಒಲ್ಲೆನ್ನ, ಡಿಗ್ರಿ ಬೇಡನ್ನ, ನನಗೆ ಜೀವನದಾಗ ಏನಾರು ಮಾಡೋದೈತಿ. ನನಗೊಬ್ಬ ಮಗ ಒಬ್ಬ ಮಗಳದಾಳ. ನನ್ನ ಹೆಂಡತಿ ಟೀಚರ್, ಅವ್ರಿಗೆ ಅಭ್ಯಾಸ ಮಾಡಂತ ಹೇಳ್ತಾಳ, ಅವ್ರಿಗೆ ಅಭ್ಯಾಸ ನೋ ಅಭ್ಯಾಸ, ಅವ್ರು ಆಟ ಆಡ್ಬೇಕು. ಅವ್ರು ಟ್ಯೂಷನ್ ಕ್ಲಾಸ್ ಹಚ್ಚಿದ್ರು, ಟ್ಯೂಷನ್ ಕ್ಲಾಸ್ ಬಿಡಿಸಿದೆ, ನೋ ಟ್ಯೂಷನ್. ಯಾಕಂದ್ರೆ ನನ್ನ ಮಕ್ಕಳು ವಿದ್ಯಾವಂತರ ಆಗ್ಬೇಕು ಬೇಕಾಗಿಲ್ಲ ನನಗೆ. ನನ್ನ ಮಕ್ಕಳು ಬುದ್ಧಿವಂತರಾಗಬೇಕು, ನನ್ನ ಮಕ್ಕಳಿಗೆ ರೊಕ್ಕ ಎಣಸಕ್ ಬರ್ಬೇಕು, ಜನಗಳನ್ನ ಪ್ರೀತಿ ಮಾಡೋದು ಗೊತ್ತಾಗ್ಬೇಕು. ಜೀವನ ಅಂದ್ರೆ ಏನಂತ ಕಲ್ಸ್ಲಿಕ್ಕೆ ಹೋಗ್ತಾ ಇದ್ದೇನೆ. ನನ್ನ ಮಕ್ಕಳನ್ನ ಕುಲ್ಲ ಬಿಟ್ಟೇನೆ. ನನ್ನ ಮಗನು ನನ್ನಂಗ ವರ್ಲ್ಡ್ ಬೆಸ್ಟ್ ಪರ್ಸನ್ ಆಗವ. ಅವ ಪಾಸರ ಆಗ್ಲಿ ಫೇಲ್ ಆಗಲಿ ಎಜುಕೇಶನ್ ಒಳಗಡೆ ಜೀವಂತ ಇದ್ರೆ ಸಾಕು, ಮತ್ತೇನ್ ಬೇಕಾಗೈತಿ? ನಾ ಏನಿಲ್ಲ ಇಲ್ಲಿ. ಎಜುಕೇಶನ್ ಅಂತಂದ್ರೆ ಸಂಸ್ಕಾರ ಕೊಡಬೇಕು. ಹಿಂದಿಂದ ಮಹಾತ್ಮ ಗಾಂಧಿ ಹಂಗಿದ್ದ, ವಿವೇಕಾನಂದ ಅವರು ಹಿಂಗಿದ್ರು, ಇದನ್ನ ಎಷ್ಟು ಕಲ್ತವ್ರು. 1947 ಒಳಗೆ ನಮ್ಗೆ ಸ್ವತಂತ್ರ ಸಿಕ್ತು. ಇದೆಲ್ಲ ಆಗಿ ಹೋದ ಕತಿ ಇದು. ಇನ್ನು ಮುಂದೆ ಏನ್ ಮಾಡ್ಬೇಕು ಅದು ಕಲಿಸ್ಬೇಕಲ್ಲ ಮಕ್ಕಳಿಗೆ. ಮಕ್ಕಳಿಗೆ ಮುಂದೆ ಜೀವನದಲ್ಲಿ ಏನ್ ಮಾಡ್ಬೇಕು ಅನ್ನೋದು ಕಲಿಸ್ಬೇಕು. ಅದನ್ನ ಕಲಿಸ್ತಾ ಇಲ್ಲ. ಯಾವ ಎಜುಕೇಶನ್ ಸಿಸ್ಟಮ್ ಅಲ್ಲಿಯೂ ಈ ಸಿಸ್ಟಮೇ ಇಲ್ಲ. ನನಗೆ ನೀವೆಲ್ಲರೂ ಸಾಥ ಕೊಟ್ರೆ, ನೀವೆಲ್ಲರೂ ನನ್ನ ಜೊತೆ ಕೂಡಿದ್ರೆ ಈ ಜಗತ್ತನ್ನ ಚೇಂಜ್ ಮಾಡ್ಬಿಡ್ತೇನೆ ನಾನು 2030ರಲ್ಲಿ. ನನಗೆ ಸಾಥ್ ಕೊಡ್ರಿ ಬರೀ. ನನಗೆ ನಿಮ್ಮ ರೊಕ್ಕ ರೂಪಾಯಿ ಏನೂ ಬೇಕಾಗಿಲ್ಲ. ನನಗೆ ಬೇಕಾಗಿರೋದು ನಿಮ್ಮೆಲ್ಲರ ಪ್ರೀತಿ. ನನಗೆ ನೀವೆಲ್ಲರೂ ಪ್ರೀತಿ ಕೊಡ್ಬೋದಾ? ನೀವು ಇಲ್ಲಿ ಇದ್ದವ್ರು ಯಾರು ಬಾಯೇ ಬಂದಾಗೈತೆ ಎಲ್ಲರೂ. ಕನ್ನಡ ಮಾತ್ರ ಆಗತ್ತೆ, ನಾ ಹಿಂದಿ ಮಾತಾಡತ್ತಿಲ್ಲ. ಎಲ್ಲರೂ ನನಗೆ ಪ್ರೀತಿ ಕೊಡ್ಬೋದಾ? ನೀವು ನನಗೆ ಪ್ರೀತಿ ಕೊಡ್ರಿ, ನಾ ನಿಮಗೆ ಸರ್ವ ಸುಖ ಕೊಡ್ತೇನೆ.
Jai Shivam Associates.